ಹಾಯ್, ಹಲೋ, ನಮಸ್ಕಾರ. As usual this is Karthik. ಸ್ನೇಹಿತರೆ, ಎಂಥ ಅನಾಗರಿಕ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಸೊ ತುಂಬ ಒಂಥರ ಬೇಜಾರಾಗುತ್ತೆ. ಹಸುವಿನ ಕೆಚ್ಚಲನ್ನ ಅವನು ಕತ್ತರಿಸಿದ್ದಾನೆ ಅಂದರೆ ಅವ್ರು ಏನು ರೀ ಮನುಷ್ಯನ ಅಥವಾ ಏನಂತಾರೆ ಅನ್ನೋದೇ ಗೊತ್ತಾಗಲ್ಲ. ಸೊ ನಮ್ಮ ಶಾಂತಿ ಬಾಂಧವರು ಅಂತ ಬೇರೆ ಹೇಳ್ತಾರೆ. ಕೆಲವರು ಯೂಟ್ಯೂಬರ್ಸು ಆಗಲಿ ಅಥವಾ ಕೆಲವರು ಬುದ್ಧಿ ಜೀವಿಗಳು ಅಂತ ನಾವೇನಂತೀವಿ, ಅವ್ರು ಹೇಳ್ತಾರೆ ಪಾಪ, ಅದೇನು ಮಸೀದಿ ಮುಂದೆನೇ ಹೋಗ್ಬೇಕಾ ನಿಮ್ಮ ಮೆರವಣಿಗೆ, ಮಸೀದಿ ಹತ್ರ ಹೋಗ್ತಿದ್ದಂಗೆ ಕುಣಿಬೇಕಾ, ಅದೇನು ಜೋಶ್ ಜಾಸ್ತಿ ಆಗುತ್ತಾ ಮಸೀದಿ ಮುಂದೆನೇ ಹೋದಾಗ ಅಂತ. ಆಯ್ತಪ್ಪ, ನಾವೆಲ್ಲ ಸರಿ ಇಲ್ಲ, ಈಗ ಸರಿ ಇರೋ ಶಾಂತಿ ಬಾಂಧವರು ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ? ಒಂದು. ಎರಡನೇದು, ಇಂಥವ್ರನ್ನ ಮಾಡಿದಾಗ ಸಮಾಜದಿಂದ ಅವನ್ನ ಛೀಮಾರಿ ಹಾಕಿ, ಕಾ ನಮ್ಮ ಸಂವಿಧಾನ ಸಂವಿಧಾನ ಅಂತ ಹೇಳ್ತಾರಲ್ಲ, ಹದಿನೇಳು ಜನ ಬರೆದಿರೋ ಅಂಥ ಸಂವಿಧಾನಕ್ಕೆ ದಯವಿಟ್ಟು ಶಕ್ತಿ ಕೊಡಿ. ನಾವು ಬದಲಾವಣೆ ಮಾಡಿ ಅಂದರೆ ಅದಕ್ಕೆ ಓಹೋ ಇವ್ರ ರಿಸರ್ವೇಷನ್ನು ಅದು ಇದು ಅಂತ ಕಣಿ, ಅದಕ್ಕೆ ನಾವು ಪದನೇ ಬದಲಾ ಶಕ್ತಿಯುತವಾಗಿ ಸಂವಿಧಾನನ ಮಾಡಿ, ಶಕ್ತಿಯುತ ಸಂವಿಧಾನಕ್ಕೆ ಶಕ್ತಿ ಕೊಡಿ. ಇನ್ನೊಂದು ಸಲ ಕೊಡೋ ಶಕ್ತಿ ಹೆಂಗಿರ್ಬೇಕು ಅಂದರೆ ಇಂಥವ್ರು ಮಾಡಿದಾಗ ಇನ್ನೊಂದು ಸಲ ಹೆದರ್ಬೇಕು. ಅಂಥ ಸಂವಿಧಾನ, ಅಂಥ ಬಲಿಷ್ಠ ಸಂವಿಧಾನನ ನಾವು ಈಗ ಮಾಡಬೇಕಾಗಿದೆ ಸ್ನೇಹಿತರೆ. ಕೆಲವ್ರು ಹೇಳ್ತಾರೆ ಅವನು ಕುಡಿದು ಬಿಟ್ಟಿದ್ದ, ಹಂಗಾಗಿ ಮಾಡ್ದ. ಅಲ್ಲಪ್ಪ, ಅವ್ನು ಕುಡಿದ್ನೋ ಇನ್ನೊಂದೋ ಮತ್ತೊಂದೋ ಮಗದೊಂದೋ ಅದೆಲ್ಲ ಬೇಡ, ಮಾಡಿರೋದಂತೂ ನಿಜ. ಇವಾಗ ಎಲ್ಲೋಗಿದ್ದಾರೆ ನಮ್ಮ ಬುದ್ಧಿಜೀವಿಗಳು, ನಮ್ಮ ಜಾತ್ಯತೀತವಾದಿಗಳು? Zameer Ahmed Khan M L A Chamarajpet ಮಂತ್ರಿ ಬಂದ್ಬಿಟ್ಟು ನಾನು ಇನ್ನೊಂದು ಹಸು ಕೊಡು ಹಸು ಕೊಡಿಸ್ತೀನಿ ಅಂತೇಳಿ ಹೇಳ್ತಿರಲ್ಲ ಜಮೀರ್ ಅಹಮದ್ ಖಾನ್ ಅವರೇ, ನಿಮಗೆ ಏನೂ ಅನ್ಸಲ್ವಾ? ಆ ಮುಗ್ಧ ಜೀವಿಗಳನ್ನ ಇದು ಮಾಡಿದಾರಲ್ಲ. ಸೊ ಸಾರ್ವಜನಿಕವಾಗಿ ಆ ವ್ಯಕ್ತಿನ ನೀವು ಸಂವಿಧಾನನ ಬಲಿಷ್ಠ ಮಾಡಿ ಶಿಕ್ಷೆ ಕೊಡಬೇಕು, ಸಾರ್ವಜನಿಕವಾಗಿ ಛೀಮಾರಿ ಹಾಕಬೇಕು, ಸಾರ್ವಜನಿಕವಾಗಿ ಆ ವ್ಯಕ್ತಿ ಇನ್ನೊಂದು ಬಾರಿ ಆ ವ್ಯಕ್ತಿನ ನೋಡಿ ಇನ್ಯಾರೂ ಈ ರೀತಿ ಮಾಡಬಾರ್ದು. ಸಾರ್ವಜನಿಕವಾಗಿ ಇದೆಲ್ಲವೂ ಪಬ್ಲಿಕ್ ಡೊಮೈನಲ್ಲಿ ಬರಬೇಕು. ಸೊ ನಾನು ಹೇಳೋದಿಷ್ಟೇ, ನಮ್ಮ ಹಿಂದೂಗಳು ಹಿಂದೂಗಳು ಆ ಪದನೂ ಇದು. ಸೊ ನಾನು ಹೇಳೋದು ನಮ್ಮ ಒಕ್ಕಲಿಗ ಸಮಾಜ ಮತ್ತು ನಮ್ಮ ಲಿಂಗಾಯತ ಸಮಾಜ ಮತ್ತು ಯಾರ್ಯಾರು B J P J D J D ಎಸ್ನ ನೀವು ಅಭಿಮಾನದಿಂದನೋ ಅಥವಾ ಜಾ ಏನಾರು ಓಟ್ ಹಾಕ್ತಿರಲ್ಲ, ದಯಮಾಡಿ ಇಂಥ ಘಟನೆಗಳನ್ನಾರ ನೋಡಿ ದಯವಿಟ್ಟು ಮುಂದಿನ ಬಾರಿ ಯೋಚನೆ ಮಾಡಿ ಓಟ್ ಹಾಕಿ. ಇವತ್ತು ಹಸುಗಾಗಿರೋದು ನಾಳೆ ಮನುಷ್ಯರಿಗಾಗ್ಬೋದು. ನಾನು ಹೇಳ್ತಿರೋದು ನಮ್ಮ ಹೆಣ್ಣು ಹೆಣ್ಮಕ್ಳು, ತಂದೆ ತಾಯಂದರು ಎಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಇವತ್ತು ಹಸುಗಾಗಿರೋದು ನಾಳೆ ನಮ್ಗಳಿಗೆ ಆಗ್ಬೋದು, ಇನ್ನೊಬ್ರಿಗೆ ಆಗ್ಬೋದು, ಮತ್ತೊಬ್ರಿಗೆ ಆಗ್ಬೋದು. ಇದು ಒಂಥರ ಸಮಾಜಕ್ಕೆ ಮಾರಕ ಇದ್ದಂಗೆ. ಶಾಂತಿ ಬಾಂಧವ್ರನ್ನ ವಹಿಸ್ಕೊಳ್ಳೋ ಅಂಥ ನಮ್ಮ ಹಿಂದೂ ಸಮಾಜದ ಚಿಂತಕರು, ನಮ್ಮ ಹಿಂದೂ ಸಮಾಜದ ಬುದ್ಧಿವಂತರು, ನಮ್ಮ ಹಿಂದೂ ಸಮಾಜದ ದಾರ್ಶನಿಕರು ಇದಕ್ಕೆ ಈಗ ದಯವಿಟ್ಟು ನೀವುಗಳು ಉತ್ತರ ಕೊಡಿ.